8 ಗಂಟೆ 11 ಗಂಟೆ ಕ್ಲೋಸ್ ಆಗುತ್ತೆ. ನೀವು 11:15 ಮೇಲೆ ಗ್ರಹಣ ಎಲ್ಲ ಮುಗ್ದೋದ್ಮೇಲೆ ದರ್ಬೆ ಎಲ್ಲ ತೆಗ್ದು ಸ್ನಾನ ಮಾಡಿ.
ಹಾ. ಅಲ್ಲ, ಬೆಳಗ್ಗೆ 11 ಗಂಟೆ, ನೈಟ್ 11 ಗಂಟೆ.
ಇಲ್ಲ, ಬೆಳಗ್ಗೆ ಕಣವ.
ಇದು ನಮ್ಮ ವೃಶ್ಚಿಕ ರಾಶಿಯವ್ರಿಗೆ ಅದೇನು ಅಂದ್ರಲ್ಲ, ಹೇಳಿ ಸ್ವಾಮಿ.
ವೃಶ್ಚಿಕ ರಾಶಿಯವ್ರಿಗೆ ಅವ್ರು ಸರಿ ಇಲ್ಲ ಗ್ರಹಣ. ಇದು ಗ್ರಹಣ ಗೋಚರ ಆಗ್ತಿರೋದು ಸರಿ ಇಲ್ಲ. ನಿಮ್ಮ ಮಂದಿಯವ್ರ ಹಚ್ಚಿ ಪೂಜೆ ಮಾಡಿ, ಗ್ರಹಣ ಎಲ್ಲ ಆದ್ಮೇಲೆ ಆಗುತ್ತೆ. ಓಂ ನರಸಿಂಹಾಯ ನಮಃ ಅಂತ ಹೇಳಿ ನೀವು ಗ್ರಹಣ ಟೈಮಲ್ಲಿ ಪಠನೆ ಮಾಡು ನರಸಿಂಹರಾಜು, ಒಳ್ಳೇದಾಗುತ್ತೆ ನಿಂಗೆ. ಆಯ್ತಾ ನರಸಿಂಹರಾಜು?
ಸ್ವಾಮಿಗಳೇ.
ನೀನು ಓಂ ಗ್ರಹಣ ಟೈಮಲ್ಲಿ ಓಂ ನರಸಿಂಹಾಯ ನಮಃ, ಓಂ ನರಸಿಂಹಾಯ ನಮಃ ಅಂತ ಹೇಳಿ
ಹಾ,
ಪೂಜೆ ಮಾಡು.
ಬೆಳಗ್ಗೆ ಟೀ ಕಾಫಿ ಇದು ಏನ್ ಹೇಳಕ್ ಹೋದೆ ಮರ್ತೋತು.
ಹಲೋ,
ಏನ್ ಹೇಳಕ್ ಹೋದೆ ಮರ್ತೇ ಹೋತ.
ಎಲ್ಲ ಗ್ರಹಣ ಮುಗಿದ್ಮೇಲೆ ಪೂಜೆ ಮಾಡಿ.
ಹಾ,
ನಾನ್ ನಿಂಗೆ ಹೇಳಿದ್ನಲ್ಲಪ್ಪ, ಯಾವ್ದನ ಒಂದು ಆದಷ್ಟು ಬೇಗ ಒಂದ್ ದೇವಸ್ಥಾನಕ್ಕೆ ಹೋಗ್ಬಿಟ್ ಬಾ.
ಸಿನಿಮಾ ದೇವಸ್ಥಾನದಾಗ ಹೋಗ್ಬೇಕು ಸ್ವಾಮಿ.
ಆಯ್ತು, ನಿನ್ಗೆ ಹತ್ರ ಯಾಗಿರುತ್ತೋ ಹೋಗ್ಬಿಟ್ ಬಾ, ಅದನ್ನ ಬೇಡ ಅಂತಿಲ್ಲ.
ಹಾ,
ಅದಾದ್ಮೇಲೆ ಒಂದ್ ಯಾವ್ದನ ಒಂದ್ ಶಕ್ತಿ ದೇವತೆಗೆ ಹೋಗ್ಬಿಟ್ ಬಾ.
ಅಲ್ಲಿಂದ ಇದು ಹೊಸ ಹೊಸ ಎಲ್ಲಿಂದ ಹೋಗ್ತು. ಆಯ್ತು ಸ್ವಾಮಿ, ಆಯ್ತು.
ಹಲೋ, ಯಾವ್ದನ ಒಂದು ಶಕ್ತಿ ದೇವತೆ ಹೋಗ್ಬಿಟ್ ಬಾರಪ್ಪ.
ಹ್ಞೂ, ಇದು ಹೊಸ ವರ್ಷಕ್ಕೆ ಹೋಗ್ಬೇಕು ಸ್ವಾಮಿಗಳೇ.
ಆಯ್ತು, ಹೋಗ್ಬಿಟ್ಟಿ ಬಾ, ನಿಂಗೆ ಒಳ್ಳೇದಾಗುತ್ತೆ.
ಹ್ಞೂ, ಆಯ್ತು ಸ್ವಾಮಿಗಳೇ, ಆಯ್ತು ಆಯ್ತು
ಏನಪ್ಪ? ಹಲೋ,
ಆಯ್ತು ಆಯ್ತು ಸ್ವಾಮಿಗಳೇ. ಇವ್ರ ಅಮ್ಮ ರೈಲ್ ಹೋಗಿ ಬರೋಣ. ಆಯ್ತು ಸ್ವಾಮಿ.
ಎಲ್ಲ ಎಲ್ಲ ಗ್ರಹಣ ಎಲ್ಲ ಮುಗ್ದೋದ್ಮೇಲೆ ಗರ್ಕೆ ಹುಲ್ಲೆಲ್ಲ ಹಾಕಿ ಒಳ್ಳೇದ್ ಮಾಡು.
ಹ್ಞೂ ಹ್ಞೂ,
ಒಂದು ಶಕ್ತಿ ದೇವತೆಗೆ ಹೋಗ್ಬಿಟ್ ಬಾ.
ಆಯ್ತು. ಸರಿ ಸರಿ
ಏನಪ್ಪಾ
ಎಲ್ಲಿ ಹೇಳ್ತೈತೆ ನೋಡಿ. ಆಯ್ ಸರಿ ಸರಿ ಸರಿ
ನರಸಿಂಹರಾಜು, ಬಹಳ ಶ್ರದ್ಧೆ ಭಕ್ತಿಯಿಂದ ಮಾಡ್ಬೇಕು ಪೂಜೆ ನೀನು ನಾಳೆ.
ಸರಿ. ಆಯ್ತು ಸ್ವಾಮಿ.
ಎಲ್ಲ ಬಹಳ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಓಂ ನರಸಿಂಹಾಯ ನಮಃ ಗೊತ್ತಾಯ್ತಾ?
ಹಾ,
ಬರ್ಕಂತೆ ಮಂತ್ರ ಹೇಳ್ತೀನಿ ಬೇಕಾದ್ರೆ.
ಇಲ್ಲ ಸ್ವಾಮಿ, ಗೊತ್ತಾಗುತ್ತೆ ಅಷ್ಟೇ ಅಲ್ಲ. ಓಂ ನರಸಿಂಹಾಯ ನಮಃ.
ನರಸಿಂಹ ಅಲ್ಲ, ನರಸಿಂಹಾಯ ನಮಃ. ಆಮೇಲೆ ದೇವ
ಹಾ, ದೇವ
ಪರ್ಮಿ
ಹಾ
ಪರ್ಮಿ ವೀರಣ್ಣ
ಪರ್ಮಿ ಹಾ?
ವೀರಣ್ಣ.
ವೀರಣ್ಣ.
ವೀರಣ್ಣ ಪಾಪುಳ್ಳಿ.
ಪಾಪುಳ್ಳಿ.
ಬಸವ.
ಬಸವ.
ನಮ್ಗೆಲ್ಲ ಒಳ್ಳೇದ್ ಮಾಡಪ್ಪ.
ನಮ್ಗೆಲ್ಲ ಒಳ್ಳೇದ್ ಮಾಡಪ್ಪ.
ಗೌಡ್ರೆ.
ಹಾ?
ಗೌಡ್ರೆ.
ಗೌಡ್ರೆ.
ನಮ್ಗೆ
ನಮಗೆ
ಮನೇಲಿ ನೆಮ್ಮದಿ ಕೊಡಪ್ಪ.
ಮನೇಲಿ ನೆಮ್ಮದಿ ಕೊಡಪ್ಪ.
ಗೊತ್ತಾಯ್ತಾ?
ನಿಮ್ಮ ನೆಮ್ಮದಿ ಕೊಡ, ಊಸಿನ ನೆಮ್ಮದಿ ಕೊಡಪ್ಪ. ಆಯ್ತು ಸ್ವಾಮಿ.
ಹಾ?
ಹಾ, ಇದು ಯಾವನ್ ಕುಡಿತಾನೆ ಊಸಿನ?
12 ಗಂಟೆಗೆ.
ಓ.
ಏನಿಲ್ಲ ಸಮಾಚಾರ?
ಏನಿಲ್ಲ ಸ್ವಾಮಿ.
ಯಾಲೆ ಮನೆ ಕಂಡಿರಂಗಿದ್ಯಾ?
ಇಲ್ಲ.
ಏನ್ ಮಾಡ್ತಿದೀಯಾ?
ನಿದ್ದೆ ಬರಲ್ಲ.
ಯಾಕಪ್ಪ ಊಟ ಅಣ್ಣ?
ಊಟ ಇಲ್ಲ.
ಯಾಕಣ್ಣ?
ಗಂಜಿ.
ಗಂಜಿ?
ನಾವು ಅವರೆಕಾಯಿ ಕಟ್ಟಿ ಕಳ್ಸಿದ್ರು ಅಲ್ಲಿ ನಮ್ಮ ಅವರೂರಿಂದ.
ಹಾ.
ಎಲ್ಲ ಊಟ ಮಾಡಿ ಅಚ್ಚುಕಟ್ಟಾಗಿ ಮನಗಿದ್ದಾರೆ.
ನೀನ್ ಯಾಕಣ ಮಾಡ್ಲಿಲ್ಲ?
ಊಟ ತಿನ್ನಲ್ಲ ಸ್ವಾಮಿ ಅವರೆಕಾಯಿ. ಇದು ಜರಡೆ ಸ್ವಾಮಿ ಅಂತ ಯಾರೋ ಸ್ವಾಮಿಗಳು ನಮ್ಗೆ ಇದು ಶಾಪ ಹಾಕ್ತಂತ ಹಾಕ್ಬೋದು.
ಅವತ್ತಿಂದ ಉಂಡೆ ಅಲ್ವಾ?
ಇಲ್ಲ, ಅದೇ ಜರಡೆ ಸ್ವಾಮಿ ಅಂತ ಅಂತ ಅಂದು.
ಮುಚ್ಕೊಂಡಿರ್ಬೇಕು ನೀನು. ಮೊನ್ನೆ ಇವ್ರ ತಿಥಿಯಲ್ಲಿ ಉಂಡೆ.
ಇಲ್ಲ ಸ್ವಾಮಿ, ಖಂಡಿತ ಊಟ ಮಾಡ್ಲಿಲ್ಲ.
ಏನಣ್ಣ ನೆನ್ನೆಲ್ಲ ಮೊನ್ನೆ?
ಖಂಡಿತ ಊಟ ಮಾಡ್ಲಿಲ್ಲ ಸ್ವಾಮಿ.
ಮತ್ತೀಗ ಅಲ್ಲಿ ಬಂದಿದ್ದೆ ನೀನು?
ಇಲ್ಲ, ನೀವು ಅಲ್ಲಿದ್ರೆ ಬೇಕಾದ್ರೆ ಅವ್ರ ಮಕ್ಕಳನ್ನ ಕೇಳಿ.
ತಿನ್ಲಿಲ್ವಾ?
ತಿನ್ನೋದು ಅಂತ ಅಂದ್ರೆ ನಾನು ಪಕ್ಕದ ಪಂತೆಗೆ ಕುಂತಿದ್ರಲ್ಲ ಅವರು, ಅದೇ ಅವನು ಸಿದ್ದಪ್ಪ ಅಂತ ನಾನು ಇದು.
ಹಾ.